ಪ್ರತಿಯೊಬ್ಬರು ಮನೆಯಲ್ಲಿ ಕುತೂಹಲದಿಂದ ಕಾದು ನೋಡುವಂಥ ಒಂದು ಶೋ. ನೀವು ಬಿಗ್ ಬಾಸ್ ಸೀಸನ್ ಫೋರ್ ಅಂತ ಯೂಟ್ಯೂಬಲ್ಲಿ ಹಾಕಿ, ಇಡೀ ಸೀಸನ್ನೇ ನರಕ ಆಗಿತ್ತು ನಮಗೆ ಒಬ್ಬ ವ್ಯಕ್ತಿಯಿಂದ. ಸೊ ಆ ಒಂದು ಮನಸ್ಥಿತಿಗಳ ಜೊತೆ ಇರೋದೇ ಒಂದು ದೊಡ್ಡ ಟಾಸ್ಕ್, ಒಂಥರ ನರಕನೇ. ಬಿಗ್ ಬಾಸ್ ಇಂದ ಆಚೆ ಬಂದವರಲ್ಲಿ ಲಾಸ್ ಆಗಿದೆ ಅಂತ ಯಾರು ಹೇಳಕ್ ಸಾಧ್ಯನೇ ಇಲ್ಲ. ಹಂಗು ಮೀರಿ ಆಗಿದೆ ಅಂದ್ರೆ ಅದು ಅವ್ರ personal loss. Bigg Boss season eleven ನ ಎಲ್ಲಾ ಕಂಟೆಸ್ಟೆಂಟ್ಸ್ಗಳಿಗೂ wish you all the best.
Bigg Boss season eleven ಶುರುವಾಗ್ತಾ ಇದೆ ಇನ್ನೇನು ಕೆಲವೇ ಕ್ಷಣಗಳಲ್ಲಿ. ನನ್ನ ಜೊತೆ ಈಗ ಬಿಗ್ ಬಾಸ್ ನ ಮಾಜಿ ಸ್ಪರ್ಧಿಯಾಗಿದ್ದಂಥವ್ರು, ಜೊತೆಗೆ ಕರ್ನಾಟಕದ ಪ್ರಖ್ಯಾತ anchor Niranjan Deshpande ಸರ್ ಇದ್ದಾರೆ. ಅವ್ರನ್ನ ಮಾತಾಡಿಸ್ತಾ ಹೋಗ್ತೀನಿ. ಹಾಯ್ ಸರ್, ಹೇಗಿದ್ದೀರಾ?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಾ?
Sir, Bigg Boss season eleven ಇದು ಹೊಸ ಅಧ್ಯಾಯ. ಸೊ ನೀವೆಷ್ಟು ಎಕ್ಸೈಟೆಡ್ ಆಗಿದ್ದೀರಾ ಮಾಜಿ ಸ್ಪರ್ಧಿಯಾಗಿ ಬಿಗ್ ಬಾಸ್ ಲೆವೆನ್ ನೋಡೋದಕ್ಕೆ ಅನ್ನುವಂಥದ್ದು?
ಇಲ್ಲ, ಮಾಜಿ ಸ್ಪರ್ಧಿ ಆಗಿರ್ಬೇಕು ಅನ್ನೋದೇನಿಲ್ಲ, ಯಾರಿಗಾದ್ರೂ ಇದು ಎಕ್ಸೈಟ್ಮೆಂಟೇ. Because big boss ಅನ್ನೋ ಒಂದು ಶೋ ಶೋ ಫಾರ್ಮೆಟೇ ಆಗಿದೆ. ಪ್ರತಿಯೊಬ್ಬರು ಮನೆಯಲ್ಲಿ ಕುತೂಹಲದಿಂದ ಕಾದು ನೋಡುವಂಥ ಒಂದು ಶೋ. ಅದು ಅಲ್ಲದೆ ಸೀಸನ್ ಟೆನ್ ಅದ್ಭುತವಾದ ಯಶಸ್ಸು ಬಂದಿತ್ತು ಹೋದ್ಸಲಿ. ಸೊ ಈಗ ಜನರ ಎಕ್ಸ್ಪೆಕ್ಟೇಷನ್ನು ಇನ್ನೂ ದುಪ್ಪಟ್ಟು ಮುಪ್ಪಟ್ಟಾಗೋಗಿದೆ. ಸೊ ಹಾಗಾಗಿ ಈ ಒಂದು ಸೀಸನಲ್ಲಿ ಇನ್ನೇನಿರ್ಬೋದು, ಕಂಟೆಸ್ಟೆಂಟ್ ಇನ್ನು ಯಾರಿರ್ಬೋದು, ಇನ್ನು ಯಾವ ಥರ ಟಾಸ್ಕ್ ಕೊಡ್ಬೋದು ಅಂತ. ಆ್ಯಂಡ್ ರೀಸೆಂಟಾಗಿ ನಾವು ಸುದೀಪ್ ಅವರ ಸುದೀಪ್ ಸರ್ ಅವರ ಪ್ರೊಮೋ ನೋಡಿದ್ವಿ, ಒಂದು ನರಕ ಇರುತ್ತೆ ಸ್ವರ್ಗ ಇರುತ್ತೆ ಅಂತ. ಈಗಾಗಲೇ ಹಿಂದಿ ಬಿಗ್ ಬಾಸಲ್ಲಿ ನೋಡಿದ್ದೀವಿ ಅದನ್ನು. ಸೊ ಇಲ್ಲಿ ಆ ಥರದ್ದು ಏನಾದ್ರು ಮಾಡಿದಾಗ ಇನ್ನೇನೇನೆಲ್ಲ ಜಗಳ ಆಗ್ಬೋದು, ಏನೇನೆಲ್ಲ. ಅಫ್ಕೋರ್ಸ್ ಆ ಎಕ್ಸೈಟ್ಮೆಂಟ್ ಇದ್ದೇ ಇರುತ್ತೆ. ಬಟ್ ನಾವು ಒಳಗೆ ಹೋಗಿ ಬಂದಿರೋದ್ರಿಂದ ನನಗೆ ಇನ್ನೂ ಜಾಸ್ತಿ ಕುತೂಹಲ ಇರುತ್ತೆ. ಏಕೆಂದರೆ ಅಲ್ಲಿ ಪ್ರತಿಯೊಂದು ಅಲ್ಲಿ ಎಡಿಟ್ ಮಾಡಿ ಒನ್ ಅವರ್ ತೋರಿಸ್ಬೋದು, ಬಟ್ ಅದ್ರ ಹಿಂದೆ ಏನೇನೆಲ್ಲ ಅವ್ರಿಗೆ ನಿಜವಾಗ್ಲೂ ಏನು ಕಷ್ಟ ಆಗ್ತಾ ಇರುತ್ತೆ, ಅವ್ರು ಯಾವ ಒಂದು ಸ್ಥಿತಿನಲ್ಲಿ ಅವಸ್ಥೆ ಪಡ್ತಾ ಇದ್ದಾರೆ, ಇವೆಲ್ಲ ನಮಗೆ ಜಾಸ್ತಿ ರಿಲೇಟ್ ಆಗುತ್ತೆ. So I am really excited.
Niranjan sir, ಅಂದ್ರೆ ನೀವಿದ್ದಾಗ್ಲೂ ಕೂಡ ಸ್ವರ್ಗ ನರಕ ಕಾನ್ಸೆಪ್ಟ್ ಇಲ್ಲದೆ ಹೋದ್ರು ಕೂಡ ಆ ಮನೆನೇ ಒಂದ್ ಒಂದೊಂದು ಮೂಮೆಂಟ್ಗಳು ಸ್ವರ್ಗನ ತೋರಿಸುತ್ತೆ, ಒಂದೊಂದು ಮೂಮೆಂಟ್ ನರಕನ ತೋರಿಸುತ್ತೆ. ಆ ನಿಮ್ಗೆ ಆ ಥರದ ಎಕ್ಸ್ಪೀರಿಯನ್ಸ್ ಆಗಿತ್ತಾ ಒಳಗಿದ್ದಾಗ?
ನೀವು ಬಿಗ್ ಬಾಸ್ ಸೀಸನ್ ಫೋರ್ ಅಂತ ಯೂಟ್ಯೂಬಲ್ಲಿ ಹಾಕಿ, ಇಡೀ ಸೀಸನ್ನೇ ನರಕ ಆಗಿತ್ತು ನಮಗೆ ಒಬ್ಬ ವ್ಯಕ್ತಿಯಿಂದ. ಸೊ ಹಾಗಾಗಿ ಬಿಗ್ ಬಾಸ್ ಅನ್ನೋದು ಏನು ಗೊತ್ತಾ, ಒಳಗೆ ಹೋಗೋ ತನಕ ಸ್ವರ್ಗನೇ, ಹೋದ್ಮೇಲೆ ದೇವರಣೆಗೂ ನರಕನೇ. ಯಾಕೆಂದರೆ ಅಲ್ಲಿ ಒಂದು ಯಾವ ಸೌಲಭ್ಯಗಳಿಲ್ಲ, ಸೌಕರ್ಯಗಳಿಲ್ಲ. ಮತ್ತೆ ಏನು ಗೊತ್ತಾ, ಬರೀ ಟಾಸ್ಕು ಇನ್ನೊಂದು ಅದು ಇದೊಂದು ಹೆಂಗೋ ಆಡ್ಬಿಡ್ಬೋದು. ಬಟ್ ಏನು ಅಂದರೆ ಅಲ್ಲಿ ಹದಿನಾರು ಹದಿನೆಂಟು ಬೇರೆ ಮನಸ್ಥಿತಿಯವರ ಜೊತೆ ಇರಬೇಕಾಗತ್ತಲ್ಲ, ಅದೇ ಎಲ್ಲದಕ್ಕಿಂತ ಟಫೆಸ್ಟ್ ಜಾಬ್. ಈಗ ಆಚೆ ಕಡೆ ಪ್ರಪಂಚದಲ್ಲಿ ನಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ದೂರ ಹೋಗ್ತೀವಿ, ಇಲ್ಲ ಬೈತೀವಿ, ಇಲ್ಲ ಏನೋ ಮಾಡಿ ಹೋಗ್ಬಿಡ್ತೀವಿ. ಅಲ್ಲ ಹಂಗಾಗಲ್ಲ. ಸೊ ಆ ಒಂದು ಮನಸ್ಥಿತಿಗಳ ಜೊತೆ ಇರೋದೇ ಒಂದು ದೊಡ್ಡ ಟಾಸ್ಕು, ಅದೊಂಥರ ನರಕನೇ.
ನಿರಂಜನ್ ಸರ್, ಸುದೀಪ್ ಸರ್ ಈ ಬಾರಿ ಬಿಗ್ ಬಾಸ್ ಹೋಸ್ಟ್ ಮಾಡಲ್ಲ ಅನ್ನುವಂಥ ಸುದ್ದಿ ಇತ್ತು. ಇನ್ ಕೇಸ್ ಸುದೀಪ್ ಸರ್ ಮಾಡ್ಲಿಲ್ಲ ಅಂದಿದ್ರೆ ಯಾರು ಮಾಡಿದ್ರೆ ಚಂದ ಇರ್ತಿತ್ತು? ಅಥವಾ ಸುದೀಪ್ ಸರ್ನ ಬಿಟ್ಟು ನಿರೀಕ್ಷಣೆ ಮಾಡಕ್ಕಾಗಲ್ವಾ ಬಿಗ್ ಬಾಸ್ನ?
ಏನಾಗುತ್ತೆ ಗೊತ್ತಾ, ಯಾವುದೇ ಒಂದು ಶೋ ಆಗ್ಬೋದು, ಮೊದಲಿಂದ ನಾವು ಯಾರನ್ನ ನೋಡ್ಕೊಂಬಂದಿರ್ತೀವಿ ಅವ್ರಿಗೆ ಅಡ್ಜಸ್ಟ್ ಆಗ್ಬಿಟ್ಟಿರ್ತೀವಿ. ಈಗ ಬಿಗ್ ಬಾಸ್ ಅಂದಿದ ತಕ್ಷಣ ಸುದೀಪ್ ಸರ್ ಬಿಟ್ಟು ಬೇರೆ ಇನ್ಯಾರೂ ನೆನಪಾಗಲ್ಲ. ಈಗ ಕನ್ನಡದ ಕೋಟ್ಯಾಧಿಪತಿ ಅಂದರೆ ನಮ್ಮ ಅಪ್ಪು ಸರ್ ಬಿಟ್ಟು ಯಾರೂ ನೆನಪಾಗಲ್ಲ. ಹಾಗೆ ವೀಕೆಂಡ್ ವಿತ್ ರಮೇಶ್ ಅಂದ್ರೆ ರಮೇಶ್ ಸರ್ ಬಿಟ್ಟು ಯಾರೂ ನೆನಪಾಗಲ್ಲ. ಹೀಗೆ ಒಂದೊಂದು ಶೋಗೆ ಒಬ್ಬೊಬ್ರು. ಬಟ್ ಬಿಗ್ ಬಾಸ್ ಅಂತೂ ಬೇರೆ ಯಾರು ನಾವು ಇಮ್ಯಾಜಿನೂ ಮಾಡ್ಕೊಳಕ್ಕಾಗಲ್ಲ. ಯಾಕಂದರೆ ಆ ಒಂದು ಗತ್ತು, ಗಾಂಭೀರ್ಯ, ಆ ಒಂದು ವಾಯ್ಸು, ಆ ಒಂದು ಡ್ರೆಸ್ಸಿಂಗ್ ಸೆನ್ಸು, ಆ ಹೈಟು, ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಅಷ್ಟೂ ಜನರನ್ನ ತಿಳಿ ಹೇಳುವಂಥ ಒಂದು ರೀತಿ ವಾರದ ಕತೆ ಕಿಚ್ಚನ ಜೊತೆ ಇದೆಯಲ್ಲ, ಅದು ಸುದೀಪ್ ಸರ್ನ ಬಿಟ್ಟು ಬೇರೆ ಇನ್ಯಾರು ಮಾಡಕ್ ಸಾಧ್ಯನೇ ಇಲ್ಲ ಅಂತ ಅನ್ಕೋತೀನಿ. ಅವ್ರು ಬರ್ತಾರೇನೋ ಒಂದು ನಿರೀಕ್ಷೆ ನನಗಿತ್ತು, ಹಂಡ್ರೆಡ್ ಪರ್ಸೆಂಟ್ ಅವರೇ ಬರ್ತಾರೆ ಅಂತ. ಬಟ್ ಎಲ್ಲ ಒಂದ್ ಕಡೆ ಇಲ್ಲ ಬರಲ್ಲಂತೆ ಅಂತೆ ಅಂತೆ ಅಂದಾಗ ನಂಗೆ ಎಲ್ಲ ಒಳಗೆ ಡೌಟ್ ಇತ್ತು, ಚಾನ್ಸ್ ಅಲ್ಲ ಇವ್ರನ್ನ ಬಿಟ್ಟು ಇನ್ ಆಮೇಲೆ ಚಾನಲ್ ಅವರು ಬಿಡೋಕೆ ಸಾಧ್ಯ ಇಲ್ಲ, ಬೇರೆ ಇನ್ ಯಾರನ್ನ ಒಪ್ಸಕ್ ಸಾಧ್ಯ ಇದೆ? ಅವರು ಜನನ್ ಜನನ ಒಪ್ಸ್ತಾರಾ? ಸಾಧ್ಯನೇ ಇಲ್ಲ. ಸೊ ಹಾಗಾಗಿ ಅವು ಆ ಒಂದು ಶೋಗೆ ಅವರೇ.
ಒಳಗಡೆ ಹೋಗುವಂತ ಕಂಟೆಸ್ಟೆಂಟ್ಸ್ಗೆ ನಿರಂಜನ್ ಏನ್ ಹೇಳ್ತಾರೆ, ಏನ್ ಕಿವಿ ಮಾತು ಹೇಳ್ತಾರೆ, ಮತ್ತೆ ಎಷ್ಟು ಪ್ರಿಪ್ರೇಷನ್ಸ್ ಮಾಡ್ಕೊಂಡು ಹೋಗ್ಬೇಕಾಗತ್ತೆ?
<laughs> ಬಿಗ್ ಬಾಸ್ಗೆ ಪ್ರಿಪ್ರೇಷನ್ ಎಲ್ಲ ಮಾಡ್ಕೊಳಕ್ ಆಗಲ್ಲ, ಏಕೆಂದ್ರೆ ಅದು ಸುಮ್ಮನೆ ಒಳಗೆ ಹೋಗ್ಬೇಕಷ್ಟೇ, ಹೋಗಿ ಬರ್ಬೇಕಷ್ಟೇ. ಅಲ್ಲಿ ಪ್ರಿಪ್ರೇಷನ್ ಇನ್ನೊಂದು ಅಲ್ಲಿ ಎಂಥದಲ್ಲೇ it's an experience. ಆರಾಮಾಗಿ ಹೋಗಿ. ನಾನು ಹೇಳೋದೇನು ಅಂದ್ರೆ, ನೀವು ನೀವಾಗಿರಿ, ಫೇಕ್ ಆಗಿರಬೇಡಿ, ಮತ್ತು ಎಲ್ಲದರಲ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಡಿ. ಆಮೇಲೆ ಇನ್ನೊಂದು ಏನಂದ್ರೆ, ಟಿಪ್ಸ್ ಅನ್ನೋಕೆ ಏನೆಲ್ಲ ಒಳಗೆ ಹೋಗಿದ್ದಾರೆ ಇವಾಗ ಏನು ಅವ್ರೇನು ಮಾತು ಕೇಳೋಕ್ಕಾಗಲ್ಲ ನಮ್ದು. ವೈಲ್ಡ್ ಕಾರ್ಡಲ್ಲಿ ಯಾರನ್ನ ಒಳಗಂಗಿದ್ರೆ ಅವ್ರಿಗೊಂದು ಟಿಪ್ಸು, ನೀವು ಹೋದಾಗ ಆ ಮನೆಯವ್ರು ಏನು ಅನ್ಕೋತಾರೋ ಅಂತ ಆಡಬೇಡಿ, ಜನಗಳಿಗೋಸ್ಕರ ಆಡಿ ಅಷ್ಟೇ.
ನಿಮ್ಮ ಬದುಕಿಗೆ ಬಿಗ್ ಬಾಸ್ ಎಷ್ಟು ಪ್ಲಸ್ ಆಯ್ತು ಅಂತ ಅನ್ಸುತ್ತೆ ಸರ್?
ಸಾಕಷ್ಟು ರೀತಿಯಲ್ಲಿ ಪ್ಲಸ್ ಆಯ್ತು. ಯಾಕೆಂದ್ರೆ ಒಂದು ಒಳ್ಳೆ ಬೂಸ್ಟ್ ಕೊಡ್ತು, ಜನಮನ್ನಣೆ ಗಳಿಸ್ಕೊಂಡೆ, ಆಮೇಲೆ ಅದರಿಂದ ಆಚೆ ಬಂದ್ಮೇಲೆ ಸಾಕಷ್ಟು ಸಂಭಾವನೆ ಹೆಚ್ಚಾಯಿತು, ಆಯ್ತು, ತುಂಬಾನೇ ಹೆಲ್ಪ್ ಆಯ್ತು ನನಗೆ. ಬಿಗ್ ಬಾಸ್ ಇಂದ ಆಚೆ ಬಂದವರಲ್ಲಿ ಲಾಸ್ ಆಗಿದೆ ಅಂತ ಯಾರು ಹೇಳಕ್ ಸಾಧ್ಯನೇ ಇಲ್ಲ. ಹಂಗು ಮೀರಿ ಆಗಿದೆ ಅಂದ್ರೆ ಅದು ಅವ್ರ ಪರ್ಸನಲ್ ಲಾಸ್ ಅಷ್ಟೇ. ಅವ್ರೇನೋ ಮಾಡ್ಕೊಂಡು ಏನೋ ಬ್ಯಾಡದಿರೋ ಕೆಲ್ಸಗಳು ಮಾಡ್ಕೊಂಡು ಹಾಳಾಗಿರ್ಬೇಕು ಬಿಟ್ರೆ ಬಿಗ್ ಬಾಸ್ ಇಂದ ಆಚೆ ಬಂದು ಬೆನಿಫಿಟ್ ಆಗದೆ ಇರೋಂಥ ವ್ಯಕ್ತಿನೇ ಇಲ್ಲ.
ನಿಮ್ ಸ್ಟೈಲ್ ಅಲ್ಲಿ ವಿಶ್ ಮಾಡೋದು Bigg Boss contestant?
ಖಂಡಿತವಾಗ್ಲು ಬಿಗ್ ಬಾಸ್ ಸೀಸನ್ ಲೆವೆನ್ ನ ಎಲ್ಲಾ ಕಂಟೆಸ್ಟೆಂಟ್ಸ್ಗಳಿಗೂ wish you all the best.
Thank you so much sir. ಇದಿಷ್ಟು ನಿರಂಜನ್ ಸರ್ ಮಾತುಗಳಾಗಿತ್ತು. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಗಿರೀಶ್ ಜೊತೆ Vishalakshi, entertainment bureau, guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.